ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ. ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಮೋಸ್ಟ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಅಂದರೆ ಯಾವ್ಯಾವುದೆಲ್ಲ ಏನೇನೆಲ್ಲ ಆಯಿತು ಈ ಮ್ಯಾಚಲ್ಲಿ, ಯಾವ ರೀತಿ ಡೆಲ್ಲಿ ಕ್ಯಾಪಿಟಲ್ ಹದಿನಾಲ್ಕು ರನ್ನಿಂದ ಕೆ ಕೆ ಆರ್ ಮಣಿಸ್ತು ಅದೆಲ್ಲವನ್ನು ತಿಳಿಸ್ಕೊಡ್ತೇನೆ. ಯಾವ ರೀತಿ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ರನ್ಔಟಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಈ ಮ್ಯಾಚ್ನ ಸೋಲು ಥರ ಆಯಿತು, back to back loss Delhi ಕ್ಯಾಪಿಟಲ್ಸ್ಗೆ ಆಯಿತು, ಅದೆಲ್ಲವನ್ನು ತಿಳಿಸ್ಕೊಡ್ತೇನೆ ನಾನು ನಿಮಗೆ ಈ ಸಂಪೂರ್ಣ ವೀಡಿಯೋದಲ್ಲಿ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ಲೈಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಸ್ಟ್ರೇಟಾಗಿ ಹೋಗೋದಾದ್ರೆ ಎಸ್ ಡೆಲ್ಲಿ ಅದೇ ರೀತಿ ಕೋಲ್ಕತ್ತಾ ನೈಟ್ ರೈಡರ್ಸ್ನ ಮ್ಯಾಚಲ್ಲಿ ಏನೇನೆಲ್ಲ ಆಯಿತು ಅಂತ ಕೇಳಿದ್ರೆ, ಮೊದಲೇದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಟಾಸ್ ವಿನ್ ಹಾಕೊಂಡು ತಾವು ಮೊದಲೇದಾಗಿ ಬ್ಯಾಟಿಂಗ್ನ ಸಾರಿ ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತು. ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ಳೋದಂಥ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಅನ್ಚೇಂಜ್ಡ್ ಲೆವೆನೇ ಇತ್ತು, ಅಷ್ಟೊಂದು ಚೇಂಜಸ್ ಏನಿಲ್ಲ ಆಗಿತ್ತು ಡೆಲ್ಲಿ ಕ್ಯಾಪಿಟಲ್ಸ್ದು. ಕೋಲ್ಕತ್ತಾದಲ್ಲಿ ಕೂಡ ಅನ್ಕುಲ್ ರಾಯ್ ಒಬ್ಬರು ಬಿಟ್ಟರೆ ಮತ್ತೆಲ್ಲ ಕೂಡ ಎರಡು ಟೀಮ್ ಕೂಡ ಮೂರು ಜನ ಸ್ಪಿನ್ನರ್ಸ್ ಜೊತೆನೇ ಆಟ ಆಡಿಸ್ತಿತ್ತು. ಒಂಥರ ಎರಡು ಸ್ಪಿನ್ನರ್ಸ್ ಕಡೆಯಿಂದನೂ ಕೂಡ ಕ್ಲಾಸಿಕ್ ಆಗಿ ಬೌಲಿಂಗ್ ಅಟ್ಯಾಕ್ ಬಂದಿದೆ. ಎರಡು ಕೂಡ ಒಂಥರ ಕ್ರೂಷಲ್ ಬೌಲಿಂಗ್ ಅಟ್ಯಾಕ್ನೇ ಹಾಕಿರೋದು, ಫಾಸ್ಟ್ ಬೌಲರ್ಸ್ಗಳು ಇಕ್ಕಿಸ್ಕೊಂಡಿರೋದು ಅಷ್ಟೇ ಬಿಟ್ಟರೆ. ಈ ಕಡೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಏನು ಫಸ್ಟ್ ಬ್ಯಾಟಿಂಗ್ ಒಂದು ಓಪನಿಂಗ್ ಇಬ್ಬರು ಕೂಡ ಗುರ್ಬಾಜ್ ಅದೇ ರೀತಿಯಾಗಿ ನರೇನ್ ಅವರು ಕೂಡ ಇಬ್ಬರು ಕೂಡ ಕ್ಲಿಕ್ ಹಾಕೊಂಡು ಒಳ್ಳೆ ಸ್ಟಾರ್ಟ್ನೇ ಕೊಟ್ಟದಂತೂ ಹೌದು. ಇಪ್ಪತ್ತಾರು ರನ್ ಗುರ್ಬಾಜ್ ಅವರು ಹೊಡೆದಿದ್ದು, ಅದೇ ರೀತಿಯಾಗಿ ಇಪ್ಪತ್ತೇಳು ರನ್ ಇಲ್ಲಿ ನರೇನ್ ಅವರು ಹೊಡೆದಿದ್ದು. ಇಬ್ಬರು ಕೂಡ ಒಳ್ಳೇದಾಗಿ ಆಟ ಆಡ್ತಿದ್ದು. ಮಿಚೆಲ್ ಸ್ಟಾರ್ಕ್ ಅವ್ರಿಗಂತೂ ಇಲ್ಲಿ ರುಬ್ಬು ತಿಂದುಬಿಡ್ತರು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಆಟ ಆಟ ಆಡಿದ್ದು. ಅದೇ ರೀತಿಯಾಗಿ ಚಮೀರ್ ಅವ್ರಿಗೂ ಕೂಡ ಹಿಟ್ಟಿಂಗ್ನ ಯಾವ ರೀತಿ ಒಂದೇ ಅವ್ರಿಗೆ ಇಪ್ಪತ್ತೈದು ರನ್ನ ಹೊಡೆದಿರೋದು ಇಲ್ಲಿ ಓಪನಿಂಗ್ ಜೋಡಿ ಗುರ್ಬಾಜ್ ಅದೇ ರೀತಿ ನರೇನ್ ಅವರು ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರು ವಿಕೆಟ್ ಇಪ್ಪತ್ತಾರು ಇಪ್ಪತ್ತೇಳು ರನ್ಗೆ ಮಿಚೆಲ್ ಸ್ಟಾರ್ಕ್ ಅವರು ಗುರ್ಬಾಜ್ ಅವ್ರದ್ದು ಎತ್ತಿದ್ರು. ಅದೇ ರೀತಿಯಾಗಿ ವಿಪ್ರಾಜ್ ಅವರು ನರೇನ್ ಅವರು ಎಲ್ ಬಿ ಡಬ್ಲ್ಯೂ ಬಾಲಿಗೆ ಬೀಳಿಸಿದ್ರು. ನೆಕ್ಸ್ಟಲ್ಲಿ ಅಜಿಂಕ್ಯ ರಹಾನೆ ಮತ್ತು ರಘುವಂಶಿ ಅದೇ ರೀತಿಯಾಗಿ ನರೇನ್ ಅವರು ಇವ್ರು ಮೂರು ಜನರ ಪಾರ್ಟ್ನರ್ಶಿಪ್ ಮೇನಾಯ್ತು. ಟಾಪ್ ಆರ್ಡ್ರ್ ಇವ್ರದ್ದು ಒಳ್ಳೆ ಕ್ಲಿಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಟಾಪ್ ಫೋರ್ ಆರ್ಡ್ರು ಅಜಿಂಕ್ಯ ರಹಾನೆ ಅವರು ಇಪ್ಪತ್ತಾರು ರನ್ನ ಹೊಡ್ಕೊಂಡು ಅಕ್ಷರ್ ಪಟೇಲ್ ಅವರ ಎಲ್ ಬಿ ಡಬ್ಲ್ಯೂ ಒಂಚೂರು ಕೂಡ ರಿವ್ಯೂನೂ ತಗೊಳ್ಳಿಲ್ಲ, ಒಂಥರ ಸ್ಟ್ರೇಟ್ ಸ್ಟಂಪ್ ಟು ಸ್ಟಂಪ್ ಇತ್ತು ಅಕ್ಷರ್ ಪಟೇಲ್ ಅವರ ಎಲ್ ಬಿ ಡಬ್ಲ್ಯೂ. ಇಪ್ಪತ್ತಾರು ರನ್ಗೆ ಕ್ಯಾಪ್ಟನ್ ಅವರು ಔಟ್ ಆದರು. ಅದೇ ರೀತಿ ರಘುವಂಶಿ ಅವರು ಕೊನೆಯಲ್ಲಿ ರಿಂಕು ಸಿಂಗ್ ಇವರಿಬ್ಬರ ಜೊತೆ ಆಟನೇ ಮೇನ್ ಆಯಿತು ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ. One fifty one seventy one eighty ಹತ್ತತ್ರ ಹೋಗಲಿಕ್ಕೆ ಈಸಿಯಾಗಿ Kolkata Knight Riders one eighty ಹತ್ತತ್ರ ಅಂದರೆ ಪವರ್ ಪ್ಲೇಲಿ ಎಪ್ಪತ್ತೊಂಬತ್ತು ರನ್ ಲಿಟ್ರಲ್ಲಿ ಹೊಡೆದಿರೋದು ಇಲ್ಲಿ ಗುರ್ಬಾಜ್ ಅದೇ ರೀತಿಯಾಗಿ ನರೇನ್ ಅವರು ಒಂದೇ ವಿಕೆಟ್ ಲಾಸ್, ಅದು ಕೂಡ ನರೇನ್ ಅದೇ ರೀತಿ ಗುರ್ಬಾಜ್ ಅವರು ಬೆಸ್ಟ್ ಓಪನಿಂಗ್ ಜೋಡಿ ಹಾಕೊಂಡು ಕೋಲ್ಕತ್ತಾ ನೈಟ್ ರೈಡರ್ಸ್ ಪರವಾಗಿ ಈಸಿಯಾಗಿ ರನ್ ಸ್ಕೋರ್ ಮಾಡಲಿಕ್ಕೆ ಆಪರ್ಚುನಿಟಿ ತಂದು ಕೊಟ್ಟದ್ದು. ಇಲ್ಲಿ ವೆಂಕಟೇಶ್ ಅಯ್ಯರ್ ಅವರು ಸಿಕ್ಕಾಪಟ್ಟೆ ಫ್ಲಾಪ್ ಆಗ್ತಿದ್ದಾರೆ. ಆಡಿರುವಂಥ ಒಂದೇ ಮ್ಯಾಚಲ್ಲಿ ಸಿಕ್ಸ್ಟಿ ಪ್ಲಸ್ ರನ್ನೇ ನೋಡ್ದಿರೋದು, ಮತ್ತೆಲ್ಲ ಮ್ಯಾಚಲ್ಲೂ ಸಿಂಗಲ್ ಡಿಜಿಟಲ್ಲೇ ಔಟ್ ಆಗಿರೋದು ಹೆಚ್ಚು ವೆಂಕಟೇಶ್ ಅಯ್ಯರ್ ಅವರು. ಪುಣ್ಯ ನಮ್ಮ ಆರ್ ಸಿ ಬಿ ಅಂತೂ ಇಪ್ಪತ್ತ್ಮೂರು ಕೋಟಿಗೆ ಇವ್ರನ್ನೂ ಪರ್ಚೇಸ್ ಮಾಡಲಿಲ್ಲ, ಇಲ್ದಿರ ನಮ್ಮ ಆರ್ ಸಿ ಬಿ ಪುಂಗ್ ನಾಮನೆ ಆಗ್ತಿತ್ತು. ರಿಂಕು ಸಿಂಗ್ ಅವರು ಕೊನೆಯಲ್ಲಿ ಒಳ್ಳೆಯದಾಗಿ ನಿಂತಾಟ ಆಡ್ತಿದ್ರು, ಒಂದು ಸಿಕ್ಸು ಮೂರು ಬೌಂಡ್ರಿ ಅದೇ ರೀತಿ ಮೂವತ್ತಾರನ್ನ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು. ಕೊನೆಯಲ್ಲಿ ಡ್ರೇ ರಸಲ್ ಅವರು ಕೂಡ ಒಂಬತ್ತು ಬಾಲ್ಗೆ ಹದಿನೇಳು ರನ್ನ ಕೊನೆಯಲ್ಲಿ ವಾಂಚಿರೋದು ಡೆತ್ ಓವರಲ್ಲಿ ಬಂದ್ಕೊಂಡು. ಒಟ್ಟಿನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅಂತೂ ಎರಡುನೂರ ನಾಲ್ಕು ರನ್ನಿಗೆ ಒಂಬತ್ತು ವಿಕೆಟ್, ಲಿಟ್ರಲಿ ಸಿಕ್ಕಾಪಟ್ಟೆ ವಿಕೆಟ್ಸ್ಗಳನ್ನು ಕಳೆದುಕೊಂಡಿದೆ. ನಾ ಎರಡುನೂರು ರನ್ ಹೊಡೆಯೋದು ದೊಡ್ಡದಾಗಿತ್ತು. ಡೆಲ್ಲಿ ಕ್ಯಾಪಿಟಲ್ಸ್ ಮೇಲೆ ವಿನ್ ಆಗ್ತವ್ರು ಇಲ್ಲೂ ನಮ್ಗೆ ಒಟ್ಟಿನಲ್ಲಿ ವಿನ್ ಆಗಬೇಕಾಯ್ತು ಆರ್ ಸಿ ಬಿ ಇರೋದ್ರಿಂದ. ಇದೊಂಥರ ಈಸಿನೇ ಆಯಿತು. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿನ್ ಆದರು ಕೊನೆಯಲ್ಲಂತೂ. ಇವ್ರದಲ್ಲಿ ಮೇನ್ ಆಗಿ ಟಾಪ್ ಫೋರ್ ಆರ್ಡ್ರ್ ಅಷ್ಟೇ ಕ್ಲಿಕ್ ಆದಷ್ಟೇ ಬಿಟ್ಟರೆ ಆ್ಯಂಡ್ರಸಲ್ ಅವರು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಏನು ಕೊಡಲಿಲ್ಲ. ಕೊನೆಯಲ್ಲಿ ರನ್ಔಟ್ ಆದರು. ರೋಮನ್ ಪವಲ್ ಅವರು ಕೊಡಲಿಲ್ಲ. ಒಟ್ಟಿನಲ್ಲಿ ಎರಡುನೂರ ನಾಲ್ಕು ರನ್ ಅಂತೂ ಹೊಡೆದ್ರು. ಇವ್ರ ಪರವಾಗಿ ಸ್ಟಾರ್ಕ್ ಅವರು ಮೂರು ವಿಕೆಟ್ನ ಹಾಕಿದ್ದಾರೆ, ಹತ್ತರ ಎಕಾನಮಿ. ಕಾಸ್ಟ್ಲಿ ಆಗಿದ್ದಾರೆ ಹೌದು. ಚಮೀರ್ ಅವರು ಕೂಡ ನಲ್ವತ್ತಾರು ರನ್ ಹೊಡೆಸ್ಕೊಂಡಿದ್ದಾರೆ ಮೂರು ಓವರ್ಗೆ ಹದಿನೈದರ ಎಕಾನಮಿ. ಅದೇ ರೀತಿ ನಿಗಮ್ ಅವರು ಮಾತ್ರ ಎರಡು ವಿಕೆಟ್ನ ಹಾಕಿರೋದು, ಇವರು ಕೂಡ ಹೊಡೆಸ್ಕೊಂಡಿದ್ದಾರೆ. ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ಅವರು ಇವರಿಬ್ಬರೇ ಮೇನಾಗಿ ಎಕನಾಮಿಕಲ್ ಆಗಿ ಆಟ ಆಡೋದು, ಒಂದು ಸಲ ಹತ್ತರ ಕೆಳಗೆ ಆಟ ಆಡಿಸಿದ್ದು. ಅಕ್ಷರ್ ಪಟೇಲ್ ಅವರು ಆರರ ಎಕಾನಮಿಯಲ್ಲಿ ಮೇನಾಗಿ ಎರಡು ವಿಕೆಟ್ನ ಹಾಕಿರೋದು ಕ್ರೂಷಿಯಲ್ ಆಗಿ. ಅಕ್ಷರ್ ಪಟೇಲ್ ಅವ್ರದ್ದು ಪಿನ್ ಟು ಪಿನ್ ಬೌಲಿಂಗ್ ಬಿದ್ದಿದೆ ಅಂತಲೇ ಹೇಳ್ಬೋದಾಗಿದೆ. ಇದನ್ನು ಟಾರ್ಗೆಟ್ ಹೊರಟಂಥ ಡೆಲ್ಲಿ ಕ್ಯಾಪಿಟಲ್ಸ್ ಓಪನರ್ಸ್ ಆಗಿರುವಂಥ ಅಭಿಷೇಕ್ ಪೋರೆಲ್ ಅವರು ಬೇಗನೆ ಔಟ್ ಆದರೂ ಕೂಡ ಅನುಕೂಲ್ ರಾಯ್ ಅವರ ಎಲ್ ಬಿ ಡಬ್ಲ್ಯೂ ಬಲೆಗೆ ಬಿದ್ದರು. ಫ್ಯಾಫ್ ಡುಪ್ಲೆಸಿ ಅವರು ಕೊಚ್ಕೊಂಡಿದ್ರು. ಕರುಣ್ ನಾಯರ್ ಅವರು ಕೂಡ ಒಂದು ಬ್ಯಾಡ್ ಶಾಟ್ನ ಹೊಡಿಲಿಕ್ಕೆ ಹೋಗ್ಕೊಂಡು ಎಲ್ ಬಿ ಡಬ್ಲ್ಯೂ ಬಲೆಗೆ ಬಿದ್ದರು ಅಂತಲೇ ಹೇಳ್ಬೋದಾಗಿದೆ ವೈಭವ್ ಅವರವ್ರಿಗೆ. ಫ್ಯಾಫ್ ಡುಪ್ಲೆಸಿ ಅವರು ಮೇನಾಗಿ ಕಾಂಟ್ರಿಬ್ಯೂಷನಲ್ ಆಗಿ ಸಿಂಗಲ್ ಹಾಕೊಂಡಲ್ಲಿ ನಿಂತ್ಕೊಂಡಿರೋದು. ಕೆ ಎಲ್ ರಾಹುಲ್ ಅವರು ರನ್ಔಟ್ ಆದರು, ಅದೊಂಥರ ಕ್ರೂಷಿಯಲ್ ಆಗಿತ್ತು. ಅದು ಬೇಕೇ ಇಲ್ಲಾಗಿತ್ತು ರನ್ ಅವ್ರು ಕೆ ಎಲ್ ರಾಹುಲ್ ಅವ್ರಿಗೆ. ಕೆ ಎಲ್ ರಾಹುಲ್ ಅವರೇ ತಮ್ಮ ಹೊಂಡವನ್ನು ತಾವೇ ತೋಡ್ಕೊಂಡ್ರು ಅಂತಲೇ ಹೇಳ್ಬೋದಾಗಿದೆ. ಅದು ಈಸಿ, ಸೀದಾ ಕೈಯಲ್ಲಿ ಹೋಗೋದು ನರೇನ್ ಅವರ ಕೈಯಲ್ಲಿ ಡೈರೆಕ್ಟ್ ಹಿಟ್, ಡೈರೆಕ್ಟ್ ಥ್ರೋ ಬಿದ್ದಿರೋದ್ರಿಂದ ಕೆ ಎಲ್ ರಾಹುಲ್ ಅವರು ಕೂಡ ರನ್ಔಟ್ ಆದರು ಏಳು ರನ್ಗೆ ಜಸ್ಟ್. ಇಲ್ಲಿ ಕರುಣ್ ನಾಯರ್ ಅವರು ಕೂಡ ಎಲ್ ಬಿ ಡಬ್ಲ್ಯೂ ಬಲೆಗೆ ಬಿದ್ದರು. ಫ್ಯಾಫ್ ಡುಪ್ಲೆಸಿ ಅವರು ಮೇನಾಗಿ ಅಲ್ಲಿ ಒಂದು ಸ್ಟನ್ನ ಸ್ಟೆಬಿಲಿಟಿನ ತಂದುಕೊಟ್ರು ಡೆಲ್ಲಿ ಕ್ಯಾಪಿಟಲ್ಸ್ಗೆ ಓಪನಿಂಗ್ ಸ್ಲಾಟಲ್ಲಿ. ಅರವತ್ತೆರಡು ರನ್ ನಲ್ವತ್ತೈದು ಬಾಲ್ಗೆ ಎರಡು ಸಿಕ್ಸ್, ಅದೇ ರೀತಿ ಏಳು ಬೌಂಡ್ರಿ ಮುಖೇನ ನೂರ ಮೂವತ್ತೇಳು ಸ್ಟ್ರೈಕ್ ರೇಟ್. ಅವರು ಮತ್ತು ಅಕ್ಷರ್ ಪಟೇಲ್ ಅವರು ಮೇನ್ ಅಲ್ಲಿ ಸೆಟ್ಲ್ ಹಾಕೊಂಡು ಆಟ ಆಡ್ತಿದ್ರು ಮಿಡ್ಲ್ ಓವರ್ಸಲ್ಲಿ. ಬೇಗನೆ ವಿಕೆಟ್ ಏನು ಬಿದ್ದಿತ್ತು ನನ್ನ ಪ್ರಕಾರ ನಲ್ವತ್ತು ರನ್ಗೇನೋ ನಲ್ವತ್ತ ಅರವತ್ತ ಅರವತ್ತ್ಮೂರು ರನ್ಗೇನೋ ಮೂರು ವಿಕೆಟ್ ಸಡನ್ಲಿ ಬಿದ್ದದ್ದು ಕೆ ಎಲ್ ರಾಹುಲ್ ಅವ್ರದ್ದು. ಅದೇ ರೀತಿ ಅಕ್ಷರ್ ಪಟೇಲ್ ಅದೇ ರೀತಿಯಾಗಿ ಫೆಫ್ ಡುಪ್ಲೆಸಿ ಅವರು ಮೇನ್ ಆಗಿ ಅಲ್ಲಿ ಮಿಡ್ಲ್ ಆರ್ಡ್ರಲ್ಲಿ ಸ್ಟ್ರೆಂತ್ ತಂದುಕೊಟ್ಟು ನಲ್ವತ್ತ್ಮೂರು ರನ್ ಅಕ್ಷರ್ ಪಟೇಲ್ ಅವರು ಇಪ್ಪತ್ತ್ಮೂರು ಬಾಲ್ಗೆ. ಜಸ್ಟ್ ಒಳ್ಳೆ ಮಿಡ್ಲ್ ಆರ್ಡರ್ ಬ್ಯಾಟರ್ ಆಡ್ತಿದ್ದಂಗೆ ಆಟ ಆಡ್ತಿದ್ದಾರೆ ಅಕ್ಷರ್ ಪಟೇಲ್ ಅವರು. ಮೂರು ಸಿಕ್ಸ್ ನಾಲ್ಕು ಬೌಂಡ್ರಿ ಮುಖೇನ ನೂರ ಎಂಬತ್ತಾರು ಸ್ಟ್ರೈಕ್ ರೇಟಲ್ಲಿ ಇವರು ಸುನಿಲ್ ನರೇನ್ ಅವರ ಬೌಲಿಂಗ್ ಹರ್ಷಿತ್ ರಾಣಾ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಅದು. ಟ್ರಿಸ್ಟನ್ ಸ್ಟಬ್ಸ್ ಅವರು ಕೂಡ ಇವತ್ತೇನು ಆಟ ಆಡಲಿಲ್ಲ. ಕೊನೆಯಲ್ಲಿ ವಾಂಚದ ಅಂತ ಹೇಳಿದೆ ವಿಪ್ರಾಜ್ ನಿಗಮ್ ಅವರು. ಎಸ್ ಮೂವತ್ತೆಂಟು ರನ್ನು ಜಸ್ಟ್ ಹತ್ತೊಂಬತ್ತು ಬಾಲಲ್ಲಿ ಈಸಿಯಾಗಿ ಡೆಲ್ಲಿಗಿರುವಂಥ ಮ್ಯಾಚ್ ಇದು. ಕೇವಲ ನಾನು ನೋಡ್ತಿರುವ ಪ್ರಕಾರ ಈಸಿಯಾಗಿ ಅವ್ರಿಗೆ ಎಂಬತ್ತ ಎಂಬತ್ತೈದು ರನ್ ಏನೋ ಬೇಕಾಗಿತ್ತು ಜಸ್ಟ್ ಐವತ್ತಾರು ಬಾಲ್ಗೇನೋ. ಈಸಿಯಾಗಿ ಅವರು ಸಿಂಗಲ್ ಡಬಲ್ ಆಟ ಆಡ್ತಾರೆ. ಅಕ್ಷರ್ ಪಟೇಲ್ ಮತ್ತು ಎಫ್ ಎಫ್ ಡುಪ್ಲೆಸ್ ಅವರು ಆಟ ಆಡ್ತಿರ್ಬೇಕಿದ್ರೆ ಕೊನೆ ಕೊನೆಯಲ್ಲೇ ಬಾಯಿಗೆ ಇವರೇ ಬರ್ಸ್ಕೊಂಡ್ರು ಅಂತಲೇ ಹೇಳ್ಬೋದಾಗಿದೆ ವಿಕೆಟ್ಸ್ಗಳ ಮೂಲಕ. ಅದೇ ರೀತಿಯಾಗಿ ಅಶುತೋಷ್ ಶರ್ಮನು ಕೂಡ ಏನೂ ಆಟ ಆಡ್ಲಿಕ್ಕಾಗಲಿಲ್ಲ, ಅವ್ರ ಹತ್ರನೂ ಕೂಡ ಒಂಚೂರು ಕೂಡ ಇಂಪ್ಯಾಕ್ಟ್ನ ಬೀರ್ಲಿಕ್ಕಾಗಲಿಲ್ಲ. ಇದಕ್ಕಾಗಿ ಡೆಲ್ಲಿ ಕ್ಯಾಪಿಟಲ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತು. ಅದು ಕೂಡ ಅಷ್ಟು ಈಸಿ ರನ್ ಇದ್ದದ್ದನ್ನು ಇವರು ಚೇಸ್ ಡೌನ್ ಮಾಡ್ಲಿಕ್ಕೆ ಆಗ್ತಿತ್ತು ಈಸಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಅವರು. ನನ್ನ ಪ್ರಕಾರ ಇವರೇ ತಮ್ಮ ಹೊಂಡವನ್ನು ತಾವೇ ತೋಡ್ಕೊಂಡ್ರು. ಎರಡು ಮ್ಯಾಚಲ್ಲೂ ಕೂಡ ನಮ್ಮ ಆರ್ ಸಿ ಬಿ ಜೊತೆನೂ ಕೂಡ ಇಲ್ಲೂ ಕೂಡ ಆರ್ ಸಿ ಬಿ ಆದರೂ ಒಂದು ಸಿಂಗಲ್ ಸೈಡ್ ಆಗೋಯ್ತು, ಇಲ್ಲ ಹಂಗಲ್ಲ ಈಸಿಯಾಗಿ ಚೇಸ್ ಡೌನ್ ಮಾಡ್ಬೋದಾಗಿತ್ತು. ಕೆ ಎಲ್ ರಾಹುಲ್ ಅವ್ರದ್ದು ಒಂದು ರನ್ ಔಟ್ ಆಗದಿದ್ರು ಕೂಡ ಚಮೀರ ಒಂದು ಬ್ರಿಲಿಯಂಟ್ ಕ್ಯಾಚ್ನ ಹಿಡಿದಿರೋದು. ಯಪ್ಪ, ಕುಸಲ್ ಮೆಂಡಿಸ್ ಅದೇ ರೀತಿಯಾಗಿ ಚಮೀರ ಶ್ರೀಲಂಕಾ ಸೈಡ್ ಫೀಲ್ಡಿಂಗ್ ಸೈಡ್ ಕೂಡ ಹಾಕೊಂಡಿದೆ. ಇಲ್ಲಿ ನನ್ನ ಪ್ರಕಾರ ಅಶುತೋಷ್ ಶರ್ಮಾ ಅವರು ಪರ್ಫಾರ್ಮೆನ್ಸ್ ಮಾಡಬೇಕಾಗಿತ್ತು. ಅವ್ರ ಹತ್ರ ಅವರಿಂದ ಏನೂ ಕೂಡ ಪರ್ಫಾರ್ಮೆನ್ಸ್ ಮಾಡಲಿಕ್ಕಾಗಲಿಲ್ಲ. ಅದಕ್ಕಾಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮೇನಾಗಿ ಸೋತಿರೋದು. ಒಟ್ಟಿನಲ್ಲಿ ಹದಿನಾಲ್ಕು ರನ್ನಿಂದ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿನ್ ಆಗಿದೆ ಗೈಸ್. ಲಿಟ್ರಲಿ ಕೋಲ್ಕತ್ತಾಗಂತೂ ಈಸಿ ಮ್ಯಾಚ್ ಆಗಿತ್ತು ಇದು. ಕೊನೆಯಲ್ಲಿ ವಿಪ್ರನ್ ಅವರು ಒಳ್ಳೆಯ ಸ್ಟಾರ್ಟ್ನ ಕೊಟ್ಟಿದ್ದು, ಅಂದರೆ ಒಳ್ಳೆ ಹಿಟ್ಟಿಂಗ್ನ ಮಾಡಿರೋದು. ಮೂವತ್ತ ಎಂಟು ರನ್ ಅಂತ ಹೇಳಿದ್ರೆ ಕಮ್ಮಿ ಏನಲ್ಲ. ವಿಪ್ರಾಜ್ ಅವರು, ವಿಪ್ರಾಜ್ ನಿಗಮ್, ಎಸ್, ಆಂಡ್ರೆ ರಸಲ್ ಅವರ ಬೌಲಿಂಗ್ಗೆ ಬೋಲ್ಡ್ ಆದರು ಕೊನೆಯಲ್ಲಂತೂ. ಒಟ್ಟಿನಲ್ಲಿ ಹದಿನಾಲ್ಕು ರನ್ನಿಂದಂತೂ ಕೋಲ್ಕತ್ತಾ ನೈಟ್ ರೈಡರ್ಸ್ ವಿನ್ ಆದ. ಇವರು ನೂರ ತೊಂಬತ್ತು ರನ್ ಅಷ್ಟೇ ಹೊಡಿಲಿಕ್ಕಾಗೋದು. ಇವ್ರ ಪರವಾಗಿ ಅಂತ ಅನುಕೂಲ್ ರಾಯ್ ಅವರು ಒಂದು ವಿಕೆಟ್ನ ಹಾಕಿದ್ದಾರೆ, ವೈಭವ್ ಅರೋರಾ ಅವರು ಒಂದು ವಿಕೆಟ್, ಅದೇ ರೀತಿಯಾಗಿ ವರುಣ್ ಚಕ್ರವರ್ತಿ ಅವರು ಎರಡು, ಸುನಿಲ್ ನರೈನ್ ಅವರು ಮೂರು. Player of the match Sunil Narine ಅವರಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆಂಡ್ರೆ ರಸಲ್ ಅವರು ಕೂಡ ಒಂದು ವಿಕೆಟ್ನ ಹಾಕಿದ್ದಾರೆ. ಇದಿಷ್ಟು ಕೆ ಕೆ ಆರ್ ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯಿತು. ನಿಮಗೆ ಈ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.